ಕಳೆದ ವರ್ಷ ಆಗಸ್ಟ್ನಲ್ಲಿ ಚಂದ್ರಯಾನ 3 ಮೂಲಕ ವಿಕ್ರಮ್ ಲ್ಯಾಂಡರ್ ಅನ್ನ ಚಂದ್ರನ ದಕ್ಷಿಣ ಧ್ರುವದಲ್ಲಿ ಯಶಸ್ವಿಯಾಗಿ ಲ್ಯಾಂಡ್ ಮಾಡಿದ ಬಳಿಕ ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ವಿಶ್ವದಲ್ಲಿ ಸಾಟಿ ಇಲ್ಲದ ವೈಜ್ಞಾನಿಕ ಸಂಸ್ಥೆ ಎನಿಸಿದೆ. ಹೌದು, isro ತನ್ನ ಹಿರಿಮೆಯನ್ನ ಪದೇ ಪದೇ ಸಾಬೀತು ಮಾಡ್ತಿದೆ ನೋಡಿ. ಇದನ್ನ ಯಾಕೆ ಹೇಳಬೇಕಾಯ್ತು ಅಂದ್ರೆ, ಹೊಸ ವರ್ಷ ಆರಂಭವಾಗುತ್ತಿದ್ದಂತೆಯೇ ಅದು ಮತ್ತೊಂದು ಸಾಧನೆಯ ಗರಿಯನ್ನ ಮುಡಿಗೇರಿಸಿಕೊಂಡಿದೆ. ಅಂದ್ರೆ 2024ರ ಮೊದಲ ದಿನದಂದೇ isro ಶ್ರೀಹರಿಕೋಟಾ ಬಾಹ್ಯಾಕಾಶ ಉಡ್ಡಯನ ಕೇಂದ್ರದಿಂದ ಪೋಲಾರ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್ ಅನ್ನ ಗಗನಕ್ಕೆ ಹಾರಿಸಿದೆ. ಇನ್ನು ಎಕ್ಸ್ಪೋಸ್ಯಾಟ್ ಅಂತ ಕರೆಸಿಕೊಳ್ಳುವಂತಹ ಈ ಎಕ್ಸ್ರೇ ಪೋಲಾರಿ ಮೀಟರ್ ಉಪಗ್ರಹ ತನ್ನೊಂದಿಗೆ ವಿವಿಧ ಉದ್ದೇಶಗಳ 10 ಉಪಗ್ರಹಗಳನ್ನು ಅಂತರಿಕ್ಷಕ್ಕೆ ಹೊತ್ತೊಯ್ದಿದೆ. ನಮಗೆ ಲಭ್ಯವಾಗಿರುವಂತಹ ಮಾಹಿತಿಯ ಪ್ರಕಾರ ಉಪಗ್ರಹಗಳನ್ನು ರಾಷ್ಟ್ರದ ಸ್ಮಾರ್ಟ್ ಆಫ್ ಶೈಕ್ಷಣಿಕ ಕೇಂದ್ರ ಮತ್ತು isro ಕೇಂದ್ರಗಳು ನಿರ್ಮಾಣ ಮಾಡಿವೆ. ಎಲ್ಲ ಭಾರತೀಯರನ್ನ ಮತ್ತೊಮ್ಮೆ ಹೆಮ್ಮೆ ಪಡುವ ಸಂದರ್ಭವನ್ನ ಹೊಸ ವರ್ಷದ ಮೊದಲ ದಿನವೇ ನೀಡಿದಂತಹ isro ಸಂಸ್ಥೆಗೆ ಕನ್ನಡಿಗರ ಅಭಿಮಾನ ಮತ್ತು ಕೃತಜ್ಞತೆಯ ಸಲಾಂ ನೋಡಿ.